ಈ ಬುಕ್ ತಂದಿದ್ನಲ್ಲ, ನನ್ನ ಸೊಸೆಯರು ಕೂತ್ಕೊಂಡು ಮಾಡೋರೆ. ಅಲ್ಲ ಅಕ್ಕ ನೋಡು, ಈ ಥರ ಮಾತಾಡೋರೆ.
ಹಾಯ್, ಇದು ಕಂಟಿನ್ಯೂ ಬ್ಲಾಗ್ ಆಗಿದೆ, ಬನ್ನಿ ನೋಡ್ಕೊಂಬರೋಣ.
ಅಮ್ಮ ಬಿಡು, ಅಕ್ಕ ಸ್ಕಿಪ್ಪಿಂಗ್ ಮಾಡ್ತಾಳಂತೆ. ಕಾಫಿ ಗಿಡ, ಮೆಣಸು. ಮಳೆ ಬಂತು ನಿನ್ನೆ, ಒಳ್ಳೆ ಚೆನ್ನಾಗಿ ಮಳೆ ಬಂತು. ಚೆನ್ನಾಗಿ ಇವತ್ತೊಳ್ಳೆ ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ.
ನೈಟಲ್ಲಿ ತುಂಬಾ ಮಳೆ ಬಂತು. ಸೊ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಮಾರ್ನಿಂಗ್ ಎದ್ಬಿಟ್ಟು. ಸೊ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಮಾತ್ರ. ಹೆಂಗಂದರೆ ತುಂಬ ಫುಲ್ಲು ಗ್ರೀನಾಗಿ ಕಾಣಿಸ್ತದೆ ಎಲ್ಲ ಲೀಪೆಲ್ಲ. ಸೊ ಇದು ನಮ್ಮದು ಶೆಡ್ಡು, ಇದು ಇಲ್ಲಿ ಕಾರ್ ನಿಲ್ಲಿಸಿರ್ತೀವಿ. ಸೊ ಆ ಕಡೆ ಹಿಂದ್ಗಡೆ ಬಂದು ಸೌದೆ ಒಟ್ಟಿರೋದಲ್ಲಿ, ಸೌದೆ ಅಂದರೆ ಸಿಗ್ತವೆ ಚೆನ್ನಾಗಿ, ಇಲ್ಲಿ ಮರ ಎಲ್ಲ ಇದ್ದಾವಲ್ಲ. ಸೊ ಇದು ಬಂದು ಸಿಮೆಂಟ್ ಮಾಡಿಸಿದ್ದಾರೆ. ಇಲ್ಲೆಲ್ಲ ಫಸ್ಟು ಪಾಟ್ ಇಟ್ಟಿದ್ರು, ಅಲ್ಲೆಲ್ಲ ಇದು ಹಾಗೆ ಮಣ್ಣಿತ್ತಲ್ಲ, ಎಲ್ಲ ಈಗ ಮಣ್ಣ ಸಿಮೆಂಟ್ ಮಾಡಿಸಿಟ್ಟಿದ್ದಾರೆ.
ಈ ಬುಕ್ ತಂದಿದ್ನಲ್ಲ, ನಾನು ಸೊಸೆಯರು ಕೂತ್ಕೊಂಡು ಮಾಡೋರೆ. ಇದೊಂದು ನಾ ಮಾಡ್ಕೊಬಂದಿದ್ದೆ, ಇದೊಂದು ಮಾಡಿದ್ದಾಳೆ, ಇದೊಂದು ತುಂಬ ಇಂಟ್ರೆಸ್ಟ್ ಬಂದುಬಿಟ್ಟಿದೆ, ಬಿಡಂಗಿಲ್ಲ, ಕೂತ್ಕೊಂಡು ಮಾಡೋದೇ ಮಾಡೋದು.
ಹೌದು.
ಮತ್ತೆ ಯಾವ್ದು ಮಾಡಿರಾ? ಇಷ್ಟೇನ, ಇಷ್ಟೆಲ್ಲ ಕಿತ್ತಕ್ಕವರೆಲ್ಲ ಟೆಲಿಫೋನ್ ಮಾಡಿರಾ?
ಟೆಲಿಫೋನ್ ಟೆಲಿಫೋನ್ ಮಾಡಿದ್ದು. ಹ್ಮ್.
ಇದೊಂದಾಗಿದೆ ಮಾತ್ರೆ,
ಹ್ಮ್.
ಕಿವಿ. ಟೆಲಿಫೋನ್ ಅರ್ಧ ಬರ್ಧ ಆಗಿದೆ, ಇದೊಂದು ಅರ್ಧ ಮಾಡಿದ್ದಾಳೆ ಮನೆ.
ಹ್ಮ್, ಅವಳೆಲ್ಲ ಅರ್ಧ ಬರ್ಧ.
ಹಾಯ್ ಫ್ರೆಂಡ್ಸ್, ಬನ್ನಿ ಈಗ ನಮ್ಮನೆ ಒಂದು ಇಣುಕು ನೋಟ ನೋಡ್ಕೊಂಬರೋಣಂತೆ, ಚಿಕ್ಕದಾಗಿ ಜಲಕ್ಕು. ಇದು ಬಂದು ಡೈನಿಂಗ್ ಟೇಬಲ್, ಆ ಕಡೆ ಅಡುಗೆ ಮನೆ, ಅಡುಗೆ ಮನೆಯಿಂದ ಈ ಕಡೆ ಬಂದರೆ ಡೈನಿಂಗ್ ಹಾಲು. ಸೊ ಒಂದು ಫ್ರಿಜ್ ಇದೆ, ಹಿಂದ್ಗಡೆ ಬಾಗಿಲಲ್ಲಿ ಎಲ್ಲ ಕೂತು ಮಾತಾಡ್ತಾ ಇದ್ದಾರೆ. ಸೊ ಇದು ಮುಂದ್ಗಡೆ ಇದು ಒಂದು ಹಾಲು, ಹಾಲಲ್ಲಿ ಸೋಫಾ, ದಿವಾನು ಎಲ್ಲ ಇಟ್ಟಿದ್ದಾರೆ. ಇದು ಒಂದು ರೂಮ್, ಎರಡು ರೂಮ್ ಬರುತ್ತೆ ನಮ್ಮ ಒಂದು ಹಾಲಲ್ಲಿ. ಸೊ ಮೇಲ್ಗಡೆ ಅಟ್ಟ ಓಪನ್ ಆಗಿದೆ. ಈ ಒಂದು ರೂಮಲ್ಲಿ ಒಂದು ಬೀರು ಮತ್ತು ಕನ್ನಡಿ, ಬೆಡ್ಡು ಇವೆಲ್ಲ ಇದ್ದಾವೆ. ಇನ್ನೊಂದು ರೂಮು ಕೂಡ ಇದೆ. ಸೊ ಪಕ್ಕದಲ್ಲಿ ಆ ರೂಮ್ ಪಕ್ಕನೇ ಪೂಜೆ ರೂಮ್ ಇದೆ. ಪೂಜೆ ರೂಮನ್ನು ತುಂಬ ದೊಡ್ಡದಾಗಿ ಚೆನ್ನಾಗಿದೆ.
ಸೋಫಾ ಇದ್ದಾವೆ ಇಲ್ಲಿ. ನಾವು ಮತ್ತೆ ಯಾವಾಗಲೂ ಯೂಶ್ವಲಿ ಬೆಂಗಳೂರಿಂದ ಹೋದಾಗ ನಾನು ಆಲ್ಮೋಸ್ಟ್ ಇರುವಂಥ ರೂಮ್ ಇದೇ ರೂಮ್ ಅಂತಲೇ ಹೇಳ್ಬೋದು. ಎಲ್ಲನೂ ಮಲಗೋದು ಏಳೋದು ಎಲ್ಲ ಇಲ್ಲೇ. ಈ ರೂಮಲ್ಲೂ ಕೂಡ ಒಂದು ಬೀರು ಇದೆ ಮತ್ತು ಡ್ರೆಸ್ಸಿಂಗ್ ಟೇಬಲ್ ಇದೆ. ಈ ರೂಮಲ್ಲಿ ನಂಗೆ ತುಂಬ ಇಷ್ಟ ಆಗೋದು ಅಂದರೆ ಈ ಒಂದು ಡ್ರೆಸ್ಸಿಂಗ್ ಟೇಬಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಂಗ್ ಮಿರರ್ ಇದೆ ಅಲ್ಲ, ಸೊ ಡ್ರೆಸ್ಸಿಂಗ್ ಟೇಬಲ್ ಅಂದರೆ ನನಗೆ ತುಂಬ ಇಷ್ಟ. ಹೆಣ್ಮಕ್ಳಿಗೆ ಇಷ್ಟ ಇಲ್ಲದೆ ಇರೋಂಥದ್ದು ಯಾವ್ದು ಹೇಳಿ? ಈ ಕನ್ನಡಿ ಅಂದರೆ ಯಾರಿಗಿಷ್ಟ ಇಲ್ಲ. ಅದರಲ್ಲೂ ಸೀರೆ ಉಡೋ ಟೈಮಲ್ಲಿ, ನಾವು ಮೇಕಪ್ ಮಾಡ್ಕೊಳ್ಳೋ ಟೈಮಲ್ಲಿ ಈ ಕನ್ನಡಿ ಮುಂದೆ ನಿಂತ್ಕೊಂಡು ಮಾಡ್ಕೋತಾ ಇದ್ದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಆಮೇಲೆ ನನ್ನ ಫೇವ್ರೇಟ್ ಗಣೇಶ ಕೂಡ ನನ್ನ ರೂಮಲ್ಲಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಒಂದು ವಿಂಡೋದಿಂದ ನೋಡಿದರೆ ನೋಡಿ ನಮ್ಮನೆ ಹೊರಗಡೆ ಹೇಗೆ ಕಾಣಿಸುತ್ತೆ ಅಂತ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸುತ್ತಲ್ಲ. ಆ ಒಂದು ಮಧ್ಯಾಹ್ನ ಟೈಮಲ್ಲಿ ಫುಲ್ ಗ್ರೀನ್ ಆಗಿರೋದ್ರಿಂದ, ಬೆಳಗ್ಗೆ ನಿನ್ನೆ ಮಳೆ ಬೇರೆ ಬಂದಿತ್ತು. ಸೊ ಮಳೆ ಬಂದಿರೋ ಕಾರಣದಿಂದ ವೆದರೆಲ್ಲ ಫುಲ್ಲು ಕೂಲಾಗಿದೆ, ಸ್ವಲ್ಪ ಎಲ್ಲನೂ ಹಸಿರಾಗಿ ಕಾಣಿಸ್ತಾ ಇದ್ದಾವೆ. ಮುಂದ್ಗಡೆ ಹಾಕಿರುವಂಥ ಒಂದು ರೆಡ್ ಕಾರ್ಪೆಟ್ ಅಂತ ಹೇಳ್ಬೋದು. ಇದೊಂಥರ ರೆಡ್ ಕಾರ್ಪೆಟಲ್ಲಿ ನಮ್ಮ ಮನೆ ಈ ಥರ ಕಂಗೊಳಿಸ್ತಾ ಇದೆ. ಫಿಲ್ಮಲ್ಲೆಲ್ಲ ರೆಡ್ ಕಾರ್ಪೆಟ್ ಮೇಲೆ ಬರ್ತಾರೆ. ಸೊ ನಾವೀಗ ಮನೆ ಮುಂದೆನೇ ರೆಡ್ ಕಾರ್ಪೆಟ್ ಹಾಕಿಸ್ಬಿಟ್ಟಿದ್ದಾರೆ ನಮ್ಮ ಮನೇಲಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ಅದು ಮಾತ್ರ ನನಗೆ ತುಂಬಾ ಖುಷಿ ಆಯಿತು. ನನ್ನ ಮಗಳು ಅವಳ ಅಕ್ಕ ಇಬ್ಬರು ಆಟ ಆಡ್ತಿದ್ದಾರೆ ಹೊರಗಡೆ ಕುತ್ಕೊಂಡು. ಅವ್ರಿಗೆ ಹೊರಗಡೆ ಬಿಟ್ಟು ಒಳಗಡೆ ಬರೋಕ್ಕೆ ಮನಸ್ಸೇ ಇಲ್ಲ ಮಕ್ಕಳಿಗೆ. ಬಿಸಿಲಿದ್ರೂ ಬರ್ತಾಯಿಲ್ಲ, ಹೊರಗಡೆ ಹೋಗೋಕೆ ರೆಡಿ ಇದ್ದಾರೆ, ಬಟ್ ತುಂಬ ಬಿಸಿಲಿರೋದ್ರಿಂದ ಹೋಗ್ತಾಯಿಲ್ಲ. ಇಲ್ಲೇ ಕುತ್ಕೊಂಡು ಆಟ ಆಡ್ತಿದ್ದಾರೆ. ಇವಳು ಮೆಡಿಟೇಷನ್ ಮಾಡ್ತಾ ಇದ್ದಾಳೆ, ಅವಳು ಆಟ ಆಡ್ತಿದ್ದಾರೆ ಏನೋ. ಇಲ್ಲಿ ನನ್ನ ಮಗಳದ್ದು ಒಂದು ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗಿದೆ ನೋಡಿ, ಬಂದು ನೋಡಿ. ಇದು ಆಲ್ಮೋಸ್ಟ್ ನೀವೆಲ್ಲ ರೀಲ್ಸಲ್ಲಿ ನೋಡ್ತಿರ್ತೀರ, ಅಂದರೆ ಬೇರೆಯವ್ರ ರೀಲ್ಸ್ ತುಂಬ ನೋಡ್ತಾಳೆ ಇವಳು ಇತ್ತೀಚೆಗೆ. ಸೊ ನಿಧಾನಕ್ಕೆ ಬಂದುಬಿಟ್ಟು ಶೇರ್ ಒದ್ದೋಳು ಒಬ್ಬಳೇ ಮಾಡುವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ಸೊ ನಾನು ವೀಡಿಯೋ ಮಾಡುವಾಗ ಈ ಥರ ಬೇಗ ಬೇಗ ಮಾಡಿಬಿಟ್ಲು ಅವಳು.
ಈವ್ನಿಂಗ್ ಇನ್ನೂ ಚೂರು ಈವ್ನಿಂಗ್ ಆಗ್ಬೇಕು, 6:30ಗೆ ಇನ್ನೂ ಅಷ್ಟು ಅನ್ನಿಸ್ತದೆ.
ಈವ್ನಿಂಗ್ ಟೈಮಲ್ಲಿ ಆ್ಯಕ್ಚುಲಿ ಇವತ್ತು ತೊಗೊಂಡಿದ್ದು. ಈವ್ನಿಂಗ್ ಆದ್ರೂ ಫುಲ್ಲು ಲೈಟು ಜಾಸ್ತಿ ಇದೆ, ಸನ್ಲೈಟು. ಸೊ ಹಾಗೇ ವಾಕ್ ಮಾಡ್ತಾ ಇದ್ವಲ್ಲ, ಸೊ ಆ ಟೈಮಲ್ಲಿ ತಗೊಂಡಿದ್ದೆ ನಾನು. ಇವರು ಬಂದುಬಿಟ್ಟು ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರ ಅತ್ತೆ ಅವರು. ಸೊ ತೋರಿಸ್ತೇನೆ ಅಂತ ಮುಂದೆ. ಸೊ
ಅಯ್ಯಪ್ಪ ದೇವ, ಇವರು ಒನ್ ಆಫ್ the ಅತ್ತೆ, ನನಗೆ ಅಮ್ಮ ಆಗಬೇಕು, ನಮ್ಮ ಅತ್ತಿಗೆ ಅವರ ಅತ್ತೆ ಇವರು. ಅವರು ನಮ್ಮತ್ತೆ ಅಲ್ಲಿ ಬಕೆಟ್ ತಗೊಂಡು ಹೋದವರು.
ಬೇಡವಾಗಿತ್ತು.
It's okay, ಅದೇನೆ.
ಕಪತ್ ಕಪತ್ ಮಾಡ್ತಾರೆ ಜನ ಬೇರೆ ಇರ್ತಾರೆ ಕಣ್ರ, ಅಲ್ಲಿ ನಿಮ್ ತಾತ ಇರ್ತಾರ. ಎಲ್ಲಿ ಹೊರಂತೆ?
ಹೋಗಾರಂತ ಔಷಧಿ ತಗೋಬ. ಹಂಗಾರೆ ಬರ್ಬೋದಾಯ್ತು ಅತ್ಲಾಗಿ. ನಾವು ಮನೇಲಿ ಪೂಜೆ ಮಾಡಕ್ ಹೋಗ್ಬೇಕಲ್ಲ. ಹಿಂಗಾತವ ನಮ್ಮ ಮನೇಲಿ ಏನು ಮಾಡಿ.
ಇವ್ರು ನೋಡಿ ಬಕೆಟ್ ಹಿಡ್ತೀನಿ ಅಂತಾರೆ.
ಅಯ್ಯೋ ನಮ್ಮತ್ತೆ ಬಕೆಟ್ ಇಟ್ಕೊ ಬರ್ತಾ ಇದಾರೆ.
ಬಕೆಟ್ ತಗೊಂಡು
ಬಕೆಟ್ ಹಿಡಿಯೋದು.
ನಿಮ್ಮನ್ನ ಹಿಡಿತೀನಿ. ಅಯ್ಯೋ ದೇವ.
ಫ್ರೆಂಡ್ಸ್, ಇದು ಬಂದು ಪವರ್ ಸ್ಪ್ರೇ ಮಿಷಿನ್ ಅಂತ. ಸೊ ಇದು ಈ ಥರ ಕಾಫಿ ಮೆಣಸೆಲ್ಲ ಹೈಟಲ್ಲಿ ಹೋಗಿರುತ್ತಲ್ಲ, ಸೊ ಅದಕ್ಕೆ ಸ್ಪ್ರೇ ಮಾಡೋದಕ್ಕೆ ಈ ಥರ ಕೆಮಿಕಲೆಲ್ಲ ಹಾಕಿಬಿಟ್ಟು, ಅಂದರೆ ಔಷಧಿ ಎಲ್ಲ ಹಾಕಿಬಿಟ್ಟು ಸೊ ಸ್ಪ್ರೇ ಮಾಡ್ತಾರಲ್ವ ಗಿಡಗಳಿಗೆಲ್ಲ ಏನಾದರೂ ರೋಗ ಬಂದಿರೋ ಟೈಮಲ್ಲಿ. ಸೊ ಈ ಥರ ಮಿಷಿನ್ ಯೂಸ್ ಮಾಡಿಬಿಟ್ಟು ಮಾಡ್ತಾರೆ, ಯಾಕಂದರೆ ಹೈಟಲ್ಲಿರುತ್ತೆ. ಸೊ ಹಾಗಾಗಿ ಅದು ಅವ್ರಿಗೆ ಎಟಕ್ಸಲ್ವಲ್ವಾ. ಸೊ ಈ ಥರ ಸ್ಪ್ರೇ ಮಾಡೋ ಮಿಷಿನ್ ಇದು ತುಂಬ ಚೆನ್ನಾಗಿದೆ. ಹೊಸದಾಗಿ ತೊಗೊಬಂದಿದ್ರು ಇದನ್ನು. ಸೊ ಹಾಗಾಗಿ ಚೆಕ್ ಮಾಡ್ತಾ ಇದ್ದಾರೆ. ಸೊ ಮಾಮೂಲಿ ನಾರ್ಮಲ್ ವಾಟರ್ ಹಾಕ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾರೆ. ಡ್ರಮ್ಮಲ್ಲಿ ನೀರು ತುಂಬಿಟ್ಟಿದ್ರು. ಸೊ ಹಾಗಾಗಿ ಮೇಲ್ಗಡೆ ಪೋರ್ಸ್ ಮಾಡಿ ಅಡ್ಜಸ್ಟೇಬಲ್ ಮಾಡಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇದು ನಮ್ಮ ರಿಲೇಷನ್ ಒಬ್ಬರು ತೊಗೊಬಂದಿದ್ರು. ತೊಗೊಬಂದು ಇಲ್ಲಿಗೆ ಬಂದರು ಡೈರೆಕ್ಟಾಗಿ. ಹಾಗೇನೆ ಅದ್ರ ಜೊತೆಗೆ ನಮ್ಮ ಮಾವ ಜೋಕಾಲಿ ತೊಗೊಬಂದಿದ್ರು. ನಮ್ಮ ಶಾನು ಯಾವಾಗಲೂ ಫೋನ್ ಮಾಡಿದಾಗೆಲ್ಲ ಜೋಕಾಲಿ ಜೋಕಾಲಿ ಅಂತ ಕೇಳ್ತಾ ಇದ್ಲು. ಒಂದು ಚಿಕ್ಕ ಜೋಕಾಲಿ ಇತ್ತು ಫಸ್ಟು, ನಾನು ಓಲ್ಡ್ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಜೋಕಾಲಿ ನೋಡಿ ನೆನ್ಪು ಮಾಡ್ಕೋತಾ ಇದ್ಲು ಯಾವಾಗ್ಲೂ. ಸೊ ಈ ಸರಿ ಅವರು ದೊಡ್ಡ ಜೋಕಾಲಿನೇ ತಂದಿದ್ದಾರೆ ಎಲ್ರಿಗೂ ಆಟ ಆಡೋಕ್ಕಂತ.
Rain dance ತರ ಆಗೈತದ. ಹಿಂದೆ ಬನ್ರಿ, ಮೆಣಸಿದೆ ಅಲ್ಲಿ.
ಜೊತೆಗೆ ಇಲ್ಲಿ ನೋಡಿ ಮಕ್ಕಳು Rain Dance ಆಟ ಆಡ್ತಿದ್ದಾರೆ. ನನ್ನ ಮಗಳಿಗಂತೂ ತುಂಬ ಖುಷಿ ಆಗಿಬಿಟ್ಟು ಎಕ್ಸೈಟ್ಮೆಂಟಲ್ಲಿ ಕುಣಿತಾನೆ ಇದ್ದಾಳೆ. ಇನ್ನೇನು ಸ್ನಾನ ಮಾಡಿಸ್ಬೇಕಿತ್ತು. ಸೊ ಸರಿ ಕುಣಿಲಿ, ಆಸೆ ಆದರೂ ತೀರಲಿ ಅವ್ರದ್ದು ಅಂದ್ಬಿಟ್ಟು ಸುಮ್ಮನೆ ಆದ್ವಿ.
ಹಾಕಿ ಹಾಕಿ ಏನ್ ಸ್ನಾನ ಮಾಡ್ಸರಂತ.
ಸೊ ಇಲ್ಲಿ ಚೆನ್ನಾಗಿ ಕುಣಿತಾ ಇದ್ದಾರೆ ಇವರು. ನನ್ನ ಅದೇ ಹೇಳಿದ್ನಲ್ಲ ನಮ್ಮ ಸೊಸೆಯರು ಅಂದ್ಬಿಟ್ಟು. ಆಮೇಲೆ ನಾವು ಕೂಡ ನಮ್ಮನ್ನು ಕೂಡ ಎಳ್ಕೊಂಡ್ಬಿಟ್ರು. ನಮ್ಮನ್ನು ಕೂಡ ಎಳ್ಕೊಂಡು ನಾವು ಕೂಡ ಆಡ್ತಾಯಿದ್ದೀವಿ ಎಲ್ರೂ. ರೈನ್ ಡ್ಯಾನ್ಸು ಅಂತಲೇ ಹೇಳ್ಬೋದು ಒಂದು ಕಡೆಯಿಂದ. ತುಂಬ ಚೆನ್ನಾಗಿ ಆಟ ಆಡಿದ್ವಿ ನಾವು. Resort ಗೆಲ್ಲ ಹೋದಾಗ ಅಲ್ಲಿ ಆಟ ಆಡ್ತೀವಲ್ಲ, ಆ ಥರ ಇತ್ತು ಎಕ್ಸ್ಪೀರಿಯೆನ್ಸು. ಮಕ್ಕಳ ಜೊತೆಗೆ ನಾವು ನಮ್ಮ ಅತ್ತೆರು ಎಲ್ಲರೂ ಕರ್ಕೊಂಡು ಒಳ್ಳೆ ಚೆನ್ನಾಗಿ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಎಲ್ಲ ಮಕ್ಕಳಲ್ಲೂ ನಮ್ಮ ಮಗಳದ್ದೇ ಸೌಂಡ್ ಜಾಸ್ತಿ ಅಂತ ಹೇಳ್ಬೋದು. ಅವಳಿಗೆ ಎಕ್ಸೈಟ್ಮೆಂಟು, ಖುಷಿ, ಈ ಥರ ಅಂದರೆ ನೀರಲ್ಲಿ ಆಟ ಆಡೋದು ಮಕ್ಳಿಗೆ ಮೊದಲೇ ಖುಷಿ. ಅದರಲ್ಲೂ ಇವಳು ತುಂಬಾ ಖುಷಿಪಟ್ಟು ಆಡ್ತಾನೆ ಇದ್ಲು. ಇಲ್ಲಿ ನನ್ನ ಸೊಸೆ ನನ್ನ ಫಸ್ಟ್ ಎಳ್ಕೊಬಂದಿದ್ದ ದೃಶ್ಯ ಇದು. ಸೊ ಬನ್ನಿ ಅತ್ತೆ ನೀವು, ಬನ್ನಿ ಅತ್ತೆ ನೀವು ಅಂತಂದು ಅವಳಿಗೆ ಕಂಪ್ನಿ ಬೇಕು ಅಂತ ನನ್ನ ಕರ್ಕೊಂಡು ಹೋದ್ಲು. ಸೊ ನನಗೆ ಕಂಪ್ನಿ ಬೇಕು ಅಂದ್ಬಿಟ್ಟು ನಮ್ಮ ಅತ್ತಿಗೆನ ಕರ್ಕೊಂಡೆ. ನಮ್ಮ ಅತ್ತಿಗೆ ನಾವಿಬ್ಬರೇ ಇದು ಮಾಡೋದು ಬೇಡ ಅಂದ್ಬಿಟ್ಟು ನಮ್ಮ ಅತ್ತೆನ ಅವ್ರ ಅತ್ತೆನ ಅಂತ ಕರ್ಕೊಬಂದರು. ಸೊ ಈ ಥರ ಆಗ್ಬಿಟ್ಟು ಎಲ್ಲರೂ ಸೇರಿ Rain Dance ಅಂತ ಅಂದ್ಬಿಟ್ಟು ಎಂಜಾಯ್ ಮಾಡಿಕೊಂಡು ಆಟ ಆಡಿದ್ವಿ ಅಂತ ಹೇಳ್ಬೋದು. Finally ಸೊ Rain Dance ಎಲ್ಲ ಮುಗಿದ್ಮೇಲೆ ಎಲ್ಲ ಹೋಗ್ಬಿಟ್ಟು ಬೇಗ ಬೇಗ ಸ್ನಾನ ಮುಡಿಸ್ಕೊಂಡು ಆಮೇಲೆ ಮತ್ತೆ ಫ್ರೆಶ್ ಅಪ್ ಆದ್ವಿ ಎಲ್ಲರೂ. ಸೊ ತುಂಬ ಚೆನ್ನಾಗಿತ್ತು ಇದೊಂಥರ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಸೊ Resortಗೆಲ್ಲ ಹೋದಾಗೆಲ್ಲ ಈ ಥರ ಮಾಡ್ಕೊಂಬರ್ತೀವಿ ನಾವು. ಸೊ ನಾವು ಫೈನಲಿ ನಮ್ಮ ಮನೆಯಲ್ಲೇ Resort ಥರ ಮಾಡಿಕೊಂಡು ಅದು ಒಂದು ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಸೊ ಈ ರೀಸೆಂಟಾಗಿ ಹಾಕಿರೋ ಈ ಒಂದು ಕೆಳಗಡೆ ಇರೋಂಥ ಒಂದು ಟೈಲ್ಸು, ಸೊ ಅದರಿಂದ ಇವೆಲ್ಲನೂ ಮಾಡ್ಬೋದು. ನಮ್ಮತ್ತೆ ಸಾಕು ಸಾಕು ಬೇಡ ಬೇಡ ಅಂತಿದ್ದಾರೆ, ಆದ್ರೂ ಬಿಟ್ಟಿಲ್ಲ, ಕರ್ಕೊಬಂದವ್ರನ್ನ ಆಟ ಆಡ್ಸೋಕೆ ಕೂರ್ತಿದ್ದೀವಿ ನೋಡಿ ಅಲ್ಲಿ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಇತ್ತು ಅಂತಲೇ ಹೇಳ್ಬೋದು. ಈ ಸರಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೆ enjoyment, ಆಮೇಲೆ ಫ್ರೀ ಇದ್ದಾಗೆಲ್ಲ ತಲೆಗೆ ಒಂದು ಏನು ಹೇರ್ ಕೇರ್ ಮಾಡ್ಕೋತಿದ್ವಿ, ಬ್ಯೂಟಿ ಕೇರ್ ಮಾಡ್ಕೋತಿದ್ವಿ ಎಲ್ಲರೂ. ತುಂಬ ಚೆನ್ನಾಗಿತ್ತು ಒಂಥರ. ಯಾವಾಗಲೂ ಅಷ್ಟೇ ಹೋದಾಗೆಲ್ಲ ನಾವು ಅದಕ್ಕೆ ನಾದಿನಿ ಸೇರಿದಾಗೆಲ್ಲರೂ ಈ ಥರ ಮಾಡ್ಕೋತಾನೆ ಇರ್ತೀವಿ. ಇದು ಹೊಸ ಎಕ್ಸ್ಪೀರಿಯೆನ್ಸ್ ಅಂತ ಏನಲ್ಲ, ಯಾವಾಗಲೂ ಮಾಡ್ಕೋತಾನೆ ಇರ್ತೀವಿ. ಸೊ ಈ ಥರ ಎಂಜಾಯ್ಮೆಂಟಲ್ಲಿ ಚೆನ್ನಾಗಿರುತ್ತೆ ಹೋದಾಗ ನಮಗೆ ಅಂತ ಹೇಳ್ಬೋದು. ಇದರಲ್ಲಿ ಬಂದು ನಮ್ಮ ಮನೆಯವರು ಎಲ್ಲರೂ ಆಲ್ಮೋಸ್ಟ್ ಅಂತ ಹೇಳ್ಬೋದು. ನಮ್ಮ ಮಾವನ ತಂಗಿ ಒಬ್ಬರಿದ್ದಾರೆ, ನಮ್ಮ ಅತ್ತೆ, ನಾನು, ನಮ್ಮ ಸುಸ್ತೇರು, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಆಮೇಲೆ ಮಕ್ಕಳು ಎಲ್ಲ ಮಿಕ್ಸ್ ಆಗಿದ್ದೀವಿ ಇದರಲ್ಲಿ ಅಂತ ಹೇಳ್ಬೋದು. ಎಲ್ಲರೂ ಸೇರಿದ್ವಿ. ಸೊ ಆಮೇಲೆ ಇನ್ನೂ ಒಬ್ಬರು ಬಂದಿದ್ದರು, ಅವರು ಅವತ್ತೇ ಹೊರಟೋದ್ರು. ನಮ್ಮ ಮಾವನ ಅಣ್ಣನ ಅಂದರೆ ದೊಡ್ಡತ್ತೆ ಅಂತ ಹೇಳ್ಬೋದು, ಅವರು ಬಂದಿದ್ದರು, ಅವತ್ತೇ ಹೊರಟೋದ್ರು, ಉಳಿಲಿಲ್ಲ ಅವರು. ಸೊ ಎಂಜಾಯ್ಮೆಂಟ್ ಮಾತ್ರ ಈ ಥರ ಇತ್ತು, ಚೆನ್ನಾಗಿತ್ತು ಹೋದಾಗ. ಸೊ ಅದಾದಮೇಲೆ ಮಧ್ಯಾಹ್ನ ಟೈಮ್ ಎಲ್ಲರೂ ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಕೂತಿದ್ವಿ ಹೊರಗಡೆ. ಎಲ್ಲರೂ ಒಳಗಡೆ ಮಲಗಿದ್ರು, ನಾವೆಲ್ಲ ಈಚೆ ಕಡೆ ಕೂತಿದ್ವಿ. ಸೊ ಆ ಟೈಮಲ್ಲಿ ಒಂದು ಕ್ಯಾಪ್ಚರ್ ತೊಗೊಂಡಿದ್ದೆ ನನ್ನ ಮಗಳದು. ಸಮ್ ಟೈಮ್ ಕುಂತಲ್ಲೇ ನಿಂತು ನಿಂತಲ್ಲೇ ಇವಾಗ ಡ್ಯಾನ್ಸ್ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ, ಬಾಡಿ ಎಲ್ಲ ಶೇಕ್ ಮಾಡೋದು ಹೀಗೆ ಅಂದ್ಬಿಟ್ಟು. ಸೊ ಅವಳದು ಒಂದು ಕ್ಯಾಪ್ಚರು. ಆಮೇಲೆ ಜೋಕಾಲಿ ರೀಸೆಂಟಾಗಿ ತೊಗೊಬಂದಿದ್ದಾರಲ್ಲ ಹೊಸ ಜೋಕಾಲಿ, ಸೊ ಚೆನ್ನಾಗಿದೆ ಕಲರ್ ಮಾತ್ರ, ಕಾಂಬಿನೇಷನ್ನು ಪಿಂಕ್ ಕಲರ್ ಅಂತ. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಇಲ್ಲಿ ಕೂತಿದ್ದಾರೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಇಲ್ಲಿ ಒಣಾಕಿದ್ದೀವಿ ಈ ಟೈಮಲ್ಲಿ. ಸೊ ಇದು ಬಂದು ಪಿಕಪ್ಪು, ಸೊ ರೀಸೆಂಟಾಗಿ ತೊಗೊಂಡಿದ್ದಾರಂತೆ. ಸೊ ಅದು ಒಂದು ತಂದಿದ್ರು ಮನೆಗೆ, ಅಂದರೆ ನಮ್ಮ ಮನೇಲಲ್ಲ, ನಮ್ಮ ರಿಲೇಷನ್ ಅವರು. ಸೊ ಈ ಥರ ಇತ್ತು. ಹಾಗೆ ಹೊರಗಡೆ ಕೂತಿದ್ವಲ್ಲ ಮಧ್ಯಾಹ್ನ ಟೈಮಲ್ಲಿ ಒಂದು ಕ್ಯಾಪ್ಚರ್ ತೊಗೊಂಡೆ. ಮಧ್ಯಾಹ್ನ ಟೈಮಲ್ಲಿ ಮಾತ್ರ ತುಂಬ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು ಬಿಸಿಲಿಗೆ. ಸೊ ಅದು ಹಾಗೆ ಸುಮ್ಮನೆ ಈಚೆ ಕಡೆ ಕೂತಿದ್ವಿ ಎಲ್ಲರೂ. ಸೊ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಈ ಟೈಮಲ್ಲಿ.
ಇಲ್ಲಿ ನನ್ನ ಮಗಳು ಮತ್ತು ಇವಳೊಬ್ಳು ಚಿಕ್ಕ ಸೊಸೆ. ಸೊ ಇವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಒಂದು ಸಾಂಗ್ ಹಾಕಿದ್ವಿ ಮೊಬೈಲಲ್ಲಿ. ಸೊ ಮಲ್ಕೊಂಬಿಟ್ಟು ಹೊರಗಡೆ ಈಚೆ ಕಡೆ ಚಾಪೆ ಹಾಕೊಂಡು ಮಲ್ಕೊಂಡಿದ್ವಿ. ಸೊ ಹಾಗೇನೆ ಮೊಬೈಲಲ್ಲಿ ಹಾಡು ಪ್ಲೇ ಮಾಡಿದೆ. ಒಳ್ಳೆ ಚೆನ್ನಾಗಿ ಕುಣಿತಾ ಇದ್ಲು ಇವಳು ಮಾತ್ರ. ಇವಳ ಹೆಸರು ತನ್ವಿ ಅಂತ. ಸೊ ಅವಳು ಸ್ಟೆಪ್ ಮಾತ್ರ ಸೂಪರಾಗಿ ಕಲ್ತಾಳೆ. ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದೆ ಅಂದರೆ, ಆದರೂ ಟಿವಿ ಎಲ್ಲ ನೋಡಿ ನೋಡಿ ಸ್ವಲ್ಪ ಚೆನ್ನಾಗಿ ಕಲ್ತಿದ್ದಾಳೆ ಅಂತಲೇ ಹೇಳ್ಬೋದು. ತುಂಬ ಲಾಂಗ್ ಇತ್ತು ಆ ವಿಡಿಯೋ, ಸ್ವಲ್ಪನೇ ಶಾರ್ಟ್ ಮಾಡಿದ್ದೀನಿ. ಇದು ಅವಳ ಜೊತೆಗೆ ನಮ್ಮ ಶಾನೂನು ಅವಳು ಹೇಗೆ ಬರುತ್ತೋ ಹಾಗೇ ಸ್ಟೆಪ್ ಹಾಕಿ ಹಾಕಿ ಕಲಿತಾ ಇದ್ದಾಳೆ. ಇಲ್ಲಿ ನಮ್ಮ ಅತ್ತೆ ಮಾವನಿಗೆ ಅಂದ್ಬಿಟ್ಟು ಸೊ ಸೀರೆ ಮತ್ತು ಪಂಚೆ ಶರ್ಟು ತೊಗೊಂಡಿದ್ವಿ. ಅವರದ್ದು ತುಂಬ ಇಷ್ಟಪಟ್ಟು ಹಾಕ್ಕೊಂಡಿದ್ರು. ಸೊ ನನಗೆ ತುಂಬ ಖುಷಿ ಆಯಿತು ಅವರು ಹಾಕ್ಕೊಂಡಿರೋದು ನೋಡಿ. ಅವ್ರದ್ದು ಆ್ಯಕ್ಚುಲಿ 40ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಬಂತು. ಆ ಒಂದು ಬ್ಲಾಗು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ನೋಡ್ತಾ ಇರಿ, ಕೀಪ್ ವಾಚಿಂಗ್. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye.